ಸರ್, ಈಗ ಜಂಕ್ ಫುಡ್ ಅಂತ ಹೇಳಿ ಹೇಳ್ತಾ ಇದ್ರಿ. ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ಮೊನ್ನೆ ಒಂದು ರೀಲ್ಸ್ ನೋಡ್ತಾ ಇದ್ದೆ. ಫ್ರೆಂಚ್ ಫ್ರೈಸು ಒಂದು ಪ್ಲೇಟ್ ತಿನ್ನೋದು ಒಂದು ಸಿಗರೇಟಿಗೆ ಈಕ್ವಲ್ ಅನ್ನುವಂಥ ರೀಲ್ ಅದು. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ರೀಲ್ ನೋಡಿ ಜನ ಭಯ ಬೀಳ್ತಾರೆ. ಸೊ ಹೇಗೆ ಅದನ್ನು ಸ್ವೀಕರಿಸಬೇಕು? ರೀಲ್ಸ್ ಬಗ್ಗೆ ನೀವೇನು ಹೇಳ್ತೀರಿ? ಅದ್ರ ಎಷ್ಟು ಉಪಯುಕ್ತ ಮಾಹಿತಿ ಇರುತ್ತೆ ಅಂತೇಳಿ ನಿಮಗೆ ಅನ್ಸುತ್ತೆ ಅಂತ? ಯಾಕಂದರೆ ಎಲ್ಲರೂ ಇನ್ಫ್ಲುಯೆನ್ಸರ್ಸ್ ಆಗ್ಬಿಟ್ಟಿದ್ದಾರೆ. ಡಾಕ್ಟರ್ ಹತ್ರನೇ ಹೋಗೋದು ಬೇಡ, ಅವರ ಟಿಪ್ಸ್ ಕೇಳ್ಕೊಂಡೆ ಮನೇಲೇ ಮಾಡಿಬಿಡೋಣ ಅಂತ ತುಂಬ ಜನ ಕನ್ಫ್ಯೂಷನ್ ಆಗ್ತಾರೆ. ನೀವು ಏನು ಹೇಳ್ತೀರಿ ಅಂತ? ನಿಜವಾಗ್ಲೂ ಫ್ರೆಂಚ್ ಫ್ರೈಸ್ ತಿನ್ನೋದ್ರಿಂದ ಅವರ ಸಾವನ್ನು ಹತ್ರ ಮಾಡ್ಕೊಳ್ತಾರ? ಈ ಆಯಿಲಿ ಐಟಮ್ಸ್ ಎಷ್ಟು ಎಫೆಕ್ಟ್ ಬೀಳುತ್ತೆ ಹಾರ್ಟ್ ಮೇಲಾಗಿರ್ಬೋದು, ಹೇಗೆ ಅಂತ?
ಸೋಷಿಯಲ್ ಮೀಡಿಯಾನಲ್ಲಿ ಇನ್ಫ್ಲೂಯೆನ್ಸರ್ಸು ಏನೇನು ರೀತಿ ವೀಡಿಯೋಸ್ ಮಾಡ್ತಾಯಿದ್ದಾರೆ, ಇನ್ಸ್ಟಾಗ್ರಾಮ್ನಲ್ಲಿ ಏನೇನು ರೀಲ್ಸ್ ಹಾಕ್ತಾಯಿದ್ದಾರೆ ಅನ್ನೋದು ಅದ್ರ ಬಗ್ಗೆ ಮಾತಾಡೋದೇ ವ್ಯರ್ಥ. ಯಾಕಂದರೆ ಎಲ್ಲದಕ್ಕೂ ವೈಜ್ಞಾನಿಕವಾದ ಕಾರಣ ಹುಡುಕಿ ಅದಕ್ಕೆ ತಕ್ಕ ಹಾಗೆ ರೀಲ್ಸ್ ಮಾಡ್ತಾ ಇದ್ದಾರೆ ಅನ್ನೋ ಅಂಥ ಮಂದಿ ಬಹಳ ಕಡಿಮೆ. ಅದರಿಂದ ಈ ಥರ ಸೆನ್ಸೇಷನಲೈಸ್ ಮಾಡುವಂಥ ನ್ಯೂಸ್ ಐಟಮ್ಸ್ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ. ಬಟ್ ನೀವು ಹೇಳಿದಾಗೆ ಫ್ರೆಂಚ್ ಫ್ರೈಸ್ ತಿಂದರೆ ಸಾವಿಗೆ ಹತ್ತಿರ ಹೋಗ್ತೀವ ನಾವು ಅಂತ.
ಮಕ್ಕಳಿಗೆ ತುಂಬ ಫೇವ್ರೆಟ್ ಸರ್ ಇದು.
ಆದರೆ ಇದು ಯಾವಾಗಲೋ ಒಮ್ಮೆ ಜಂಕ್ ಫುಡ್ ಅನ್ನೋದನ್ನು ಕನ್ಸ್ಯೂಮ್ ಮಾಡಿದ್ರೆ ತಪ್ಪೇನೂ ಅಲ್ಲ ಅಂತ ಹೇಳ್ಬೋದು. ಆದರೆ ಅದೇ ಒಂದು ಅಡಿಕ್ಷನ್ ಆಗಿ ಪ್ರತಿದಿನ ನಾವು ಒಂದಲ್ಲ ಒಂದು ಅನಾರೋಗ್ಯಕರವಾದಂಥ ಆಹಾರ ತಗೊಳ್ತೀವಿ ಅಂತಂದರೆ ಅದು ಒಳ್ಳೆಯದಲ್ಲ. ಎರಡು ಮಾತು, ಒಂದು ಫ್ರೆಂಚ್ ಫ್ರೈಸ್, ಅದರಲ್ಲಿ ಏನಿದೆ? ಕಾರ್ಬೋಹೈಡ್ರೇಟ್ಸ್. ಈ ಇವತ್ತಿಗೆ ನಮಗೆ ತಿಳಿದಿರೋವಂಥ ಒಂದು ಅಂಶ ಏನಂತಂದರೆ ಸಕ್ಕರೆ ಮತ್ತು ಕಾರ್ಬೋಹೈಡ್ರೇಟ್ಸ್, ಈ ಎರಡು ಅಂಶಗಳಿಂದ ಅನಾರೋಗ್ಯಗಳು ಅಂದರೆ ಒಬಿಸಿಟಿ ಆಗಲಿ, ಹೈಪರ್ ಟೆನ್ಷನ್ ಅಥವಾ ರಕ್ತದ ಅತಿ ಒತ್ತಡ ಆಗಲಿ, ಶುಗರ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಹಾರ್ಟ್ ಡಿಸೀಸ್ ಆಗಲಿ, ಈವನ್ ಕ್ಯಾನ್ಸರ್ ಅಂತ ಕೆಲವರು ಕೂಡ ಹೇಳ್ತಾರೆ. ಈ ಕಾರ್ಬೋಹೈಡ್ರೇಟ್ ಕನ್ಸಂಪ್ಷನ್ ಮತ್ತು ಶುಗರ್ ಕನ್ಸಂಪ್ಷನ್ನಿಂದ ಇವೆರಡು ಹೆಚ್ಚಾಗ್ತದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಸೊ ಫ್ರೆಂಚ್ ಫ್ರೈಸ್ನಲ್ಲಿ ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ಅದು ಒಂದು ಬ್ಯಾಲೆನ್ಸ್ಡ್ ಆಹಾರ ಆಗೋದಿಲ್ಲ. ನಾವು ಯಾವ ರೀತಿ ಆಹಾರ ತೊಗೊಂಡ್ರೂ ಒಂದು ಸಮತೋಲಿತ ಆಹಾರ ಇರಬೇಕು. ಅದರಲ್ಲಿ proteins, carbohydrates, fats, minerals, vitamins ಇವೆಲ್ಲ ಒಂದು ಅಂಶದಲ್ಲಿರಬೇಕು. ಅದು ನಾವು ಮನೆಯಲ್ಲಿ ಯಾವ ರೀತಿ ಊಟ ಮಾಡ್ತೀವೋ ಅದರಲ್ಲಿ ಹೆಚ್ಚಾಗಿ ಕಾಣುತ್ತೆ. ಈ ಪ್ರೊಸೆಸ್ಡ್ ಫುಡ್ಸ್, ಜಂಕ್ ಫುಡ್ ಯಾವುದೇ ನಾವು ಮಾರ್ಕೆಟಲ್ಲಿ ಕೊಂಡ್ಕೊಂಡು ತಿಂತೀವಲ್ಲ, ಅದರಲ್ಲಿ ಒಳ್ಳೆಯ ಅಂಶಗಳೆಲ್ಲ ಸಮತೋಲಿತವಾದ ಇದರಲ್ಲಿ ಇರೋದಿಲ್ಲ, ಬ್ಯಾಲೆನ್ಸ್ಡ್ ಆಗಿರೋದಿಲ್ಲ. ಇದರಿಂದ ಹೆಚ್ಚಾಗಿ ಅನಾರೋಗ್ಯ ಬರುತ್ತೆ. ಫ್ರೈಡ್ ಐಟಮ್ಸ್ ಅಂತ ಹೇಳ್ತಾರೆ. ಅದು ಫ್ರೈಡ್ ಐಟಮ್ಸ್ ಅನ್ನೋದಕ್ಕಿಂತ ಏನನ್ನು ನಾವು ಫ್ರೈ ಮಾಡ್ಕೊಂಡು ತಿಂತಿದ್ದೀವಿ ಅಂತ. ಉದಾಹರಣೆಗೆ ಒಬ್ಬರಿಗೆ ಮೊಟ್ಟೆ ತುಂಬ ಇಷ್ಟ ಇರ್ತದೆ, ಅವರು ಮೊಟ್ಟೆನ ಫ್ರೈ ಮಾಡಿ ತಿಂದರೆ ಅದು ಅಷ್ಟು ಅನ್ಹೆಲ್ದಿ ಅನಿಸೋದಿಲ್ಲ. ಆದರೆ ಒಂದು ಸಮೋಸನ ಫ್ರೈ ಮಾಡ್ಕೊಂಡು ತಿಂದರೆ ಅಥವಾ ಒಂದು ಬೋಂಡಾನ ಫ್ರೈ ಮಾಡ್ಕೊಂಡು ತಿಂದರೆ ಅದು ಅನ್ಹೆಲ್ತಿ ಅಂತ ಅನ್ನಿಸ್ತೀವಿ. ಸೊ ಅದರಿಂದ ಬ್ಯಾಲೆನ್ಸ್ಡ್ ಡಯಟ್ ಇರಬೇಕು, ಹೆಚ್ಚಾಗಿ ಪ್ರೊಸೆಸ್ಡ್ ಫುಡ್ ಇರಕೂಡ್ದು, ಮತ್ತು ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡಬೇಕು, ಸಕ್ಕರೆ ಕಡಿಮೆ ಉಪಯೋಗಿಸ್ಬೇಕು. ಈ ರೆಸ್ಟೋರೆಂಟ್ನಲ್ಲಿ ನಾವು ಏನು ಆಹಾರ ತಗೊಳ್ತೀವೋ ಅಥವಾ ಏರೇಟೆಡ್ ಡ್ರಿಂಕ್ಸ್, ಕೋಲಾಗಳಾಗಲಿ, ಬೇರೆ ಏರೇಟೆಡ್ ಡ್ರಿಂಕ್ಸ್ ಏನಿರ್ತವೆ ಅದನ್ನು ತೊಗೊಂಡ್ರೆ ಅದರಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಸಕ್ಕರೆ ಇರುತ್ತೆ. ಇವುಗಳಿಂದ ಮಕ್ಕಳಲ್ಲಿ ನಾವು ಒಬೇಸಿಟಿನ ನೋಡ್ತಾ ಇದ್ದೀವಿ, ದೇಹದ ತೂಕ ಹೆಚ್ಚಾಗ್ತಾ ಇರೋದು, ಒಬೇಸಿಟಿನ ನಾವು ನೋಡ್ತಾ ಇದ್ದೀವಿ. ಅದಲ್ದಿರ ಚಿಕ್ಕ ವಯಸ್ಸಿಂದನೇ ಈ ರೀತಿ ಅಡಿಕ್ಷನ್ಸ್ ಶುರು ಆದರೆ ಆಹಾರದ ಬಗ್ಗೆ, ಅದರಿಂದ ಹೆಚ್ಚಾಗಿ ಅನಾರೋಗ್ಯಗಳು ಟೀನೇಜ್ನಲ್ಲಾಗಲಿ, 20, 25 ವರ್ಷದಲ್ಲಾಗಲಿ, 30 ವರ್ಷದಲ್ಲಾಗಲಿ ನಾವು ಈಗ ಕಾಣ್ತೀವಿ. ಅದರಿಂದ ಬ್ಯಾಲೆನ್ಸ್ ಡಯಟ್ ಬಗ್ಗೆ ನಾವು ಹೆಚ್ಚಾಗಿ ಗಮನ ಕೊಡಬೇಕು.